ಹಲೋ, ನಮಸ್ಕಾರ. BPL ration ಕಾರ್ಡ್ದಾರರಿಗೆ ಒಂದು ಶಾಕಿಂಗ್ ವಿಚಾರವನ್ನು ರಾಜ್ಯ ಸರ್ಕಾರದಿಂದ ನೀಡಿರುವಂಥದ್ದು. ಸೊ ಏನು ವಿಷಯ ಅಂತ ಹೇಳಿದ್ರೆ, 40 ಲಕ್ಷ ಜನಗಳದ್ದು BPL ration ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ, ಅಂದರೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ನೀವು ಕೂಡ ಆಗಿರ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಹೊಸ ಹೊಸ ರೂಲ್ಸ್ಗಳನ್ನು ತಗೊಬಂದು ಕ್ಯಾನ್ಸಲ್ ಮಾಡಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿರುವಂಥದ್ದು. ಇದು ಅಧಿಕೃತವಾದ ಮಾಹಿತಿಯಾಗಿರುತ್ತೆ, ಯಾವುದು ಕೂಡ ಫೇಕ್ ನ್ಯೂಸ್ ಅಲ್ಲ. ಇದ್ರ ಬಗ್ಗೆ siddaramayya sir ಅವರೇ ಅಧಿಕೃತವಾದ ಮಾಹಿತಿನ ನೀಡಿರುವಂಥದ್ದು. ಸೊ 40 ಲಕ್ಷ BPL ration ಕಾರ್ಡ್ಗಳನ್ನು ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇದು ಯೋಜನೆ ಅಂದರೆ ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಹೊಡೆತ ಬೀಳುವಂತಹ ಸಾಧ್ಯತೆ ಇರುವಂಥದ್ದು. ಸೊ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಹೊಡೆತ ಬೀಳುತ್ತೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಸಿಗೋದಿಲ್ಲ. BPL ration card ಇದ್ದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗುವಂಥದ್ದು. ಸೊ ಈಗ BPL ration ಕಾರ್ಡನ್ನೇ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ 40 ಲಕ್ಷ ಅಂತ ಹೇಳಿದ್ರೆ ಏನು ವಿಷಯ ಇಟ್ಕೊಂಡು ಏನು ಕಾರಣಗಳಿಗೋಸ್ಕರ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಮದು ಕೂಡ ಕ್ಯಾನ್ಸಲ್ ಆಗ್ಬೋದು. ಸೊ ಕೊನೆವರೆಗೂ ವೀಡಿಯೋನ ವಾಚ್ ಮಾಡಿ. ಸೊ ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ thank you so much. So ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ನೋಡೋದಾದರೆ, BPL ration ಕಾರ್ಡ್ದಾರರು ನಮ್ಮ ರಾಜ್ಯದಲ್ಲಿ 1.72 ಕೋಟಿ ಜನಗಳದ್ದು ಇರುವಂಥದ್ದು. ಅಂದರೆ ನಮ್ಮ ರಾಜ್ಯದಲ್ಲಿ ಮಾತ್ರನೇ ಇಷ್ಟು ಏನು 1.72 ಕೋಟಿ ಜನಗಳದ್ದು ರೇಷನ್ ಕಾರ್ಡ್ ಇರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು, ನೀತಿ ಆಯೋಗದ ಪ್ರಕಾರ ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕಡಿಮೆ ಇರುವಂತಹವರ ಜನಸಂಖ್ಯೆಯ ಪರ್ಸೆಂಟೇಜ್ ಬಂದು 5.67 ಇರಬೇಕು. ಅಂದರೆ ಬಡತನ ರೇಖೆಗಿಂತ ಕಮ್ಮಿ ಇರುವಂತಹದ್ದು ಇಷ್ಟು ಜನದಿರಬೇಕು. ಬಡತನ ರೇಖೆಗಿಂತ ಕಮ್ಮಿ ಇರುವಂತಹವರಿಗೆ ಮಾತ್ರನೇ BPL ration card ಸಿಗುವಂಥದ್ದು. ಅದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯನೇ. ಆದರೆ ತಮಿಳುನಾಡಲ್ಲಿ ಬಂದುಬಿಟ್ಟು BPL ration card ಹೊಂದಿದವರ ಸಂಖ್ಯೆ ನೋಡಿದ್ರೆ 40% ಜನಗಳಷ್ಟೇ ಹೊಂದಿರುವಂಥದ್ದು. ಆದರೆ ಕರ್ನಾಟಕದಲ್ಲಿ ನೋಡೋದಾದರೆ 80% ಜನಗಳದ್ದು ಇರುವಂಥದ್ದು. ಸೊ 5.67% ಬಡತನ ರೇಖೆಗಿಂತ ಕಮ್ಮಿ ಇರುವಂಥ ಜನಗಳಿರಬೇಕು. ಆದರೆ 80% ಜನಗಳದ್ದು ಹೇಗೆ ಇಲ್ಲಿ BPL ration ಕಾರ್ಡನ್ನು ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಇಲ್ಲಿ ಒಂದು ದೊಡ್ಡ ವಿಷಯನೇ ಅವರು ಹುಡುಕಿರುವಂಥದ್ದು. ಸೊ ಮತ್ತೆ ಇದನ್ನು ಮರುಪರಿಶೀಲನೆಯನ್ನು ನಡೆಸಲೇಬೇಕು. ಪರಿಶೀಲನೆಯನ್ನು ಮಾಡಿರುವಂಥದ್ದು ಮತ್ತೆ ಅದು ಮರುಪರಿಶೀಲನೆಯನ್ನೇ ನಡೆಸಬೇಕು, ನಡೆಸಿ ಡಿಲೀಟ್ ಮಾಡಿಸ್ಬೇಕು. ಅಕ್ರಮವಾಗಿ ನಿಯಮಗಳನ್ನು ಮೀರಿ ಏನು ತಪ್ಪು ಮಾಹಿತಿಗಳನ್ನು ಕೊಟ್ಟು ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿರುವಂತಹ ಸಂಖ್ಯೆ ಸಾಕಷ್ಟು ಇದ್ದಾವೆ. ಸೊ 40 ಲಕ್ಷಕ್ಕಿಂತ ಹೆಚ್ಚು ಜನಗಳದ್ದು ಇಲ್ಲಿ ಕ್ಯಾನ್ಸಲ್ ಆಗಲೇಬೇಕು ಅಂತ ಹೇಳ್ಬಿಟ್ಟು ಸರ್ siddaramayya sir ಅವರೇನೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು, ಅವರೊಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಸೊ ಯಾರ್ದು ಡಿಲೀಟ್ ಮಾಡಬೇಕು ಅಂದರೆ ಏನೆಲ್ಲ ಅರ್ಹತೆಗಳು ಇದ್ದರೆ ಡಿಲೀಟ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮಗೆ ಡೌಟ್ ಬರ್ಬೋದು. ಸೊ ಓಕೆ, ಇಷ್ಟು ಜನ ಡಿಲೀಟ್ ಮಾಡ್ತಾ ಇದ್ದಾರೆ, 80% ಇದೆ, ಜಾಸ್ತಿ ಜನಗಳದ್ದು ರೇಷನ್ ಕಾರ್ಡ್ ಇಲ್ಲಿದೆ. ಸೊ ಯಾರು ಬಡವರು ಇಲ್ಲಿ? ಎಲ್ಲರೂ ಮತ್ತು ಕರ್ನಾಟಕದಲ್ಲಿ ಇರುವಂತಹ ಎಲ್ಲರೂ ಕೂಡ ಬಡವರೇನಾ? ಸಾಹುಕಾರ ಯಾರೂ ಇಲ್ವಾ? ಅದು ಹಿಂಗೆ 80% ಜನಗಳದ್ದು ಇಲ್ಲಿ ಕರ್ನಾಟಕದಲ್ಲಿ ಹೊಂದಿದ್ದಾರೆ ರೇಷನ್ ಕಾರ್ಡ್ ಅಂಥೇಳಿ ಸರ್ siddaramayyaರವರು ಇದ್ರ ಬಗ್ಗೆ ಖುದ್ದಾಗಿ ವಿಚಾರಣೆ ಮಾಡಿ ಮರುಪರಿಶೀಲನೆಯನ್ನು ನಡೆಸಿ ಡಿಲೀಟ್ ಮಾಡಿಸ್ಲೇಬೇಕು ಅಂತ ಹೇಳಿರುವಂಥದ್ದು. ಸೊ ಏನೆಲ್ಲ ಅರ್ಹತೆ ಇದ್ದವ್ರದ್ದು ಡಿಲೀಟ್ ಮಾಡ್ತಾರೆ ಅಂತ ಕೇಳೋದಾದರೆ, ವೈಟ್ ಬೋರ್ಡ್ ಕಾರ್ಗಳು ಅಂದರೆ ಯೆಲ್ಲೋ ಬೋರ್ಡ್ ಕಾರುಗಳು ಬಂದು ದುಡಿಮೆಗಾಗಿ ಇಟ್ಕೊಂಡಿರ್ತಾರೆ, ವೈಟ್ ಬೋರ್ಡ್ ಕಾರ್ಡ್ಗಳನ್ನು ಐಷಾರಾಮಿ ಜೀವನವನ್ನು ನಡೆಸುವಂಥವ್ರು ಇಟ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ವಿಷಯ. ಸೊ ಮತ್ತು ಯಾರೆಲ್ಲ GST tax payers ಆಗಿದ್ದಾರೆ ಅವ್ರದ್ದು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮತ್ತು ಕೃಷಿ ಉಪಕರಣವನ್ನು ಲೈಕ್ ಟ್ರ್ಯಾಕ್ಟರು ಮತ್ತು JCBಗಳನ್ನು ಅಂಥವು ಇಟ್ಕೊಂಡಿರ್ತಾರಲ್ಲ, ಸೊ ಅಂಥವ್ರದ್ದು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮತ್ತು ಸ್ವಂತ ಜಮೀನು ಇಟ್ಕೊಂಡವ್ರದ್ದು, ಅಂದರೆ 5 ಎಕರೆಗಿಂತ ಜಾಸ್ತಿ ಇಟ್ಕೊಂಡಿರ್ತಾರಲ್ಲ ಅಂಥವ್ರದ್ದು, ಮತ್ತು ಹಲವು ಫ್ಲ್ಯಾಟ್ಗಳನ್ನು ಹೊಂದಿರುವಂಥವ್ರು, ಸರ್ಕಾರಿ ಉದ್ಯೋಗಿಗಳಾಗಿರುವಂಥವ್ರು, ಸೊ ಮತ್ತು ವರ್ಷಕ್ಕೆ 1.20 ಲಕ್ಷಕ್ಕಿಂತ ಆದಾಯ ಮೇಲಿರುವಂಥವ್ರದ್ದು, ಅಂದರೆ ವಾರ್ಷಿಕ ಆದಾಯ. ಸೊ ಇದೆಲ್ಲ ಏನು ಅರ್ಹತೆಗಳಿದ್ದಾವೆ ಇವ್ರದ್ದೆಲ್ಲರದ್ದು ಕೂಡ BPL ration ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ನಮಗೆ ರೇಷನ್ ಕಾರ್ಡೇ ಸಿಗಲ್ವಾ ಅಂತ ಹೇಳಿದ್ರೆ, ಬೇಕಿದ್ದರೆ ನೀವು APL ಮಾಡಿಸ್ಕೊಳ್ಳಿ, BPL ration ಕಾರ್ಡನ್ನ ಕ್ಯಾನ್ಸಲ್ ಮಾಡಿಸಿ ನೀವೇ APL ಕಾರ್ಡನ್ನು ಮಾಡಿಸ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಸೊ ಇದು ಗಂಭೀರವಾದಂಥ ವಿಚಾರಣೆ ಅಂತಲೇ ಹೇಳಬಹುದು. ನಿಯಮಗಳನ್ನು ಮೀರಿ ತಪ್ಪು ಮಾಹಿತಿಗಳನ್ನು ಕೊಟ್ಟು, ತಪ್ಪು ದಾಖಲಾತಿಗಳನ್ನು ಕೊಟ್ಟು ಸಾಕಷ್ಟು ಜನ ಇದಕ್ಕೆ ಏನೋ ಅಪ್ಲಿಕೇಶನ್ ಹಾಕ್ಕೊಂಡು BPL ration ಕಾರ್ಡ್ಗಳನ್ನು ಹೊಂದಿದ್ದಾರೆ. ಸೊ ಅವ್ರದ್ದು ನಾವು ಡಿಲೀಟ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು siddaramayya sir ಅವರು ಇಲ್ಲಿ ನಿರ್ಧಾರವನ್ನು ತಗೊಂಡಿರುವಂಥದ್ದು. ಸೊ ಇದು ಯೋಜನೆ, ಗ್ಯಾರಂಟಿ ಯೋಜನೆಗಳು ಕೂಡ ಇದು ಅನುಕೂಲ ಅಂತಲೇ ಹೇಳಬಹುದು. ಅದ್ರ ಈಗ ಟ್ಯಾಕ್ಸ್ ಪೇಯರ್ಸು ವೈಟ್ ಬೋರ್ಡ್ ಕಾರ್ಡೆಲ್ಲ ಇದ್ದರೆ ಅದು ಎಲ್ಲ ಯೋಜನೆಗಳು ಬಂದು ಬಡತನ ಅಂದರೆ ಬಡವರಿಗೇನೆ ಮಾಡಿರುವಂತಹ ಯೋಜನೆಗಳಾಗಿರುತ್ತೆ. ಸೊ ಅದರಲ್ಲಿ ಸಾಹುಕಾರ ಎಲ್ಲಿಂದ ಬರ್ತಾರೆ? ಸೊ ಅಂಥವರಿಗೆ ಬೇಡ, ಅಕ್ರಮವಾಗಿ ಸರ್ಕಾರದ ದುಡ್ಡನ್ನು ತಗೊತಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ನಿರ್ಧಾರವನ್ನು ಮಾಡಿ ಕ್ಯಾನ್ಸಲ್ ಮಾಡಲೇಬೇಕು ಅಂಥೇಳಿ ಮಾಡ್ತಾ ಇದ್ದಾರೆ. ಸೊ ಇವಾಗ ಮರುಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಸೊ ನಿಮ್ಗೇನಾದರೂ ಈ ಅರ್ಹತೆಗಳು ಇದ್ದರೆ ನೀವೇ ಹೋಗಿ ಕ್ಯಾನ್ಸಲ್ ಮಾಡಿ APL ಕಾರ್ಡನ್ನು ಮಾಡಿಸ್ಕೊಳ್ಳಿ. ಹಾಗಿಲ್ಲ ಅಂತ ಹೇಳಿದ್ರೆ ಸರ್ಕಾರನೇ ಇದ್ರ ಕ್ರಮ ಕೈಗೊಳ್ಳುವಂಥದ್ದು.